ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಮೂವತ್ತನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. sharana ಬಂಧುಗಳೇ, ನಾವು ಹಿಂದಿನ ಸಂಚಿಕೆಯಲ್ಲಿ ನೂರ ಮೂವತ್ತನೇ ವಚನದ ತನಕ ನಾವು ಚಿಂತನೆಯನ್ನ ಮಾಡಿದ್ದೇವೆ. ಈಗ ನೂರ ಮೂವತ್ತೊಂದರಿಂದ ನೂರ ಮೂವತ್ತೈದನೇ ವಚನದ ತನಕ ಅರಿಯುವ ಪ್ರಯತ್ನವನ್ನು ಮಾಡೋಣ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಈಗ ಭಕ್ತನ ಜ್ಞಾನಿ ಸ್ಥಳದ ಕುರಿತು ಅರಿ ಮತ್ತೊಮ್ಮೆ ಅರಿಯುವ ಪ್ರಯತ್ನ ಮಾಡೋಣ. ಭಕ್ತ ಅಂತಂದ್ರೆ ಏನು ಅಂದ್ರೆ, ಭಕ್ತನ ಜ್ಞಾನಿಸ್ಥಲ ಅಂದ್ರೆ, ಭಕ್ತ ಅಂದ್ರೆ ಏನು ಅಂದ್ರೆ ಭಕ್ತಿಯನ್ನ ಮಾಡುವವನು ಭಕ್ತ. ಭಕ್ತಿಯನ್ನ ಮಾಡುವುದು ಅಂದ್ರೆ ಏನು ಅಂದ್ರೆ, ಪ್ರೇಮಪೂರ್ವಕವಾಗಿ ಯಾವುದೇ ಹೊರಗಿನ ಒತ್ತಾಯಗಳಿಲ್ಲದೆ ಸ್ವಯಂ ಪ್ರೇರಣೆಯಿಂದ ತನ್ನಿಂದ ತಾನೇ ಒಂದು ಆಸಕ್ತಿಯಿಂದ, ಅತಿಯಾದ ಆಸಕ್ತಿಯಿಂದ ಆ ಕ್ರಿಯೆಗಳನ್ನ, ಯಾವ ಕ್ರಿಯೆ ಮಾಡಬೇಕು ಅಂತ ಹೊರಟಿದ್ದಾನೋ ಆ ಕ್ರಿಯೆಗಳನ್ನ ಒಂದು ಸ್ವಯಂ ಪ್ರೇರಣೆಯಿಂದ ಮಾಡ್ತಕ್ಕಂಥದಕ್ಕೆ, ಪ್ರೇಮಪೂರ್ವಕವಾಗಿ ಮಾಡ್ತಕ್ಕಂಥದಕ್ಕೆ ಭಕ್ತಿ ಅಂತ ಕರೀತಾರೆ. ಇದಕ್ಕೆ ಇದನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಬೇಕು. ಆ ಶ್ರದ್ಧೆಗೆ ಭಕ್ತಿ ಅಥವಾ ಅದ ಅದೇ ಭಕ್ತಿ, ಇಲ್ಲಿ ಶ್ರದ್ಧೆಯೇ ಭಕ್ತಿ. ಅಂಥ ಶ್ರದ್ಧೆಯನ್ನು ಯಾರಿಟ್ಕೊಂಡಿರ್ತಾನೋ ಅವನು ಭಕ್ತ. ಅಂಥ ಭಕ್ತನ ಜ್ಞಾನಿಸ್ಥಲ ಅಂತಂದ್ರೆ ಏನು ಅಂದ್ರೆ, ಮಾಡುವ ಆ ಶ್ರದ್ಧೆ ಏನಿದೆ, ಆ ಕ್ರಿಯೆ ಏನಿದೆ, ಶ್ರದ್ಧಾಪೂರ್ವಕವಾಗಿ ಮಾಡ್ತಕ್ಕಂಥ ಕ್ರಿಯೆ, ಅದರಲ್ಲಿ ಜ್ಞಾನವನ್ನ ಇಟ್ಟುಕೊಂಡು ಮಾಡಬೇಕು, ಪ್ರಜ್ಞಾಪೂರ್ವಕವಾಗಿ ಮಾಡಬೇಕು. ಅದನ್ನ ಅರಿವನ್ನ ಹೊಂದಿ, ಸಂಪೂರ್ಣ ಅರಿವನ್ನ ಹೊಂದಿ ಜಾಗ್ರತೆಯಿಂದ, ಎಚ್ಚರಿಕೆಯಿಂದ ಆ ಕ್ರಿಯೆಯನ್ನ ಮಾಡಬೇಕು ಪ್ರಜ್ಞಾಪೂರ್ವಕವಾಗಿ. ಅದು ಭಕ್ತನ ಜ್ಞಾನಿಸ್ಥಲ ಅಂತ ಕರೆಸ್ಕೊಳ್ತಾ ಇದೆ. ಹಾಗಾಗಿ ಈ ವಚನದಲ್ಲಿ ನೂರ ಮೂವತ್ತೊಂದನೇ ವಚನದಲ್ಲಿ ಏನ್ ಹೇಳ್ತಾರೆ ಅಂತ ನೋಡೋಣ. ಆರತ ಒಡಗದು ಕ್ರೋಧ ತೊಲಗದು ಕ್ರೂರ ಕುಭಾಷೆ ಕುಹಕ ಬಿಡದನ್ನಕ್ಕ ನೀನೆತ್ತಲು ಶಿವನೆತ್ತಲು ಹೋಗತ್ತ ಮರುಳೆ, ಭವರೋಗವೆಂಬ ತಿಮಿರ ತಿಳಿಯದನ್ನಕ್ಕ ಕೂಡಲ ಸಂಗಯ್ಯನೆತ್ತ ನೀನೆತ್ತ ಮರುಳೆ ಅಂತ ಹೇಳ್ತಾ ಇದ್ದಾರೆ. ಆರತ ಒಡಗದು ಕ್ರೋಧ ತೊಲಗದು. ಆರತ ಅಂದ್ರೆ ಒಂದು ಮಿತಿಮೀರಿದಂತ ಬಯಕೆಗಳು, ಅತಿಯಾದಂತ ಆಸೆಗಳು ಜೀವನದಲ್ಲಿ. ಅಂತ ಆಸೆಗಳು ಅಡಗದು, ಅದು ಹೋಗ್ತಾ ಇಲ್ಲ, ನಮ್ಮನ್ನ ಬಿಟ್ಟು ಹೋಗ್ತಾ ಇಲ್ಲ. ಕ್ರೋಧ ತೊಲಗದು, ಆ ಆಸೆಯಿಂದ ಕ್ರೋಧ ಉತ್ಪತ್ತಿ ಆಗ್ತಾ ಇದೆ, ಆ ಕ್ರೋಧಗಳು ಕೂಡ ನಮ್ಮನ್ನ ಬಿಟ್ಟು ಹೋಗ್ತಾ ಇಲ್ಲ. ಕ್ರೂರ ಕುಭಾಷೆ ಕುಹಕ ಬಿಡದನ್ನಕ್ಕ, ಈ ಕ್ರೂರ ಕುಹಕ ಕುಭಾಷೆ ನಮ್ಮಲ್ಲಿ ಬರ್ತಾವಲ್ಲ, ಇವೆಲ್ಲಕ್ಕೂ ಮೂಲ ಕಾರಣವೇ ಆಸೆ. ಅದನ್ನೇ ಬುದ್ಧ ಹೇಳಿದ್ದು, ಆಸೆಯೇ ದುಃಖಕ್ಕೆ ಮೂಲ ಅಂತ. ಬಸವಣ್ಣನವರು ಈಗ ಇಲ್ಲಿ ಅದನ್ನೇ ಅದೇ ಪಾಯಿಂಟಿಗೆ ಬಂದಿದ್ದಾರೆ. ಆರತ ಒಡಗದು ಕ್ರೋಧ ತೊಲಗದು, ಆಸೆಯಿಂದ ಕ್ರೋಧ ಬರ್ತಾ ಇದೆ. ಮತ್ತೆ ಕ್ರೂರ ಅಂದ್ರೆ ಕ್ರೌರ್ಯ, ಕುಭಾಷೆ ಕೆಟ್ಟದ ಮಾತುಗಳು, ಕುಹಕ, ಅನ್ಯರಿಗೆ ಕುಹಕ ಆಡ್ತಕ್ಕಂಥದ್ದು, ಇವು ಎಲ್ಲ ಬಿಡದನ್ನಕ್ಕ ನೀನೆತ್ತಲು ಶಿವನೆತ್ತಲು ಹೋಗತ್ತ ಮರುಳೆ ಹೇಳ್ತಾ ಇದ್ದಾರೆ. ನಿನಗೂ ಶಿವನಿಗೂ ಸಂಬಂಧ ಎಲ್ಲಿಂದ ಬೆಸಿಲಿಕ್ಕೆ ಸಾಧ್ಯ ಆಗುತ್ತೆ? ಶಿವ ಮತ್ತೆ ಜೀವ ಇವೆರಡರ ಮಧ್ಯೆ ಒಂದು ಸೇತುವೆ ನಿರ್ಮಾಣ ಆಗ್ಬೇಕು, ಅಥವಾ ಶಿವ ಜೀವನಲ್ಲಿ ಶಿವ ಇರ್ಬೇಕು ಅಂತಂದ್ರೆ ಈ ಜೀವ, ಈ ದೇಹ ಏನಿದೆ ಇದು ಶಿವನ ತವರು ಮನೆ ಆಗಬೇಕು. ಅಂದ್ರೆ ಈ ದೇಹ ದೇವಾಲಯ ಆಗ್ಬೇಕು. ದೇಹ ದೇವಾಲಯ ಆಗ್ಬೇಕು ಅಂದ್ರೆ ಈ ಮೇಲೆ ಹೇಳಿದಂತ ಗುಣಗಳು ಅವಗುಣಗಳು ನಮ್ಮಲ್ಲಿ ಇರಬಾರದು ಅಂತ. ಹಾಗಾಗಿ ನೀನೆತ್ತಲು ಶಿವನೆತ್ತಲು ಹೋಗತ್ತ ಮರುಳೆ ಅಂತ ಹೇಳ್ತಾ ಇದ್ದಾರೆ. ಏ ಹುಚ್ ಮರುಳೆ ಅಂದ್ರೆ ಹುಚ್ಚು, ಒಂಥರ ಹುಚ್ಚಿಟ್ಕೊಂಡಂಗ ಆಗ್ಬಿಟ್ಟಿದ್ಯಲ್ಲ, ಹೋಗಪ್ಪ, ನಿನಗೂ ಶಿವನಿಗೂ ಸಂಬಂಧ ಇಲ್ಲ ಅಂತ basavanna ಅವ್ರು ಹೇಳ್ತಾ ಇದ್ದಾರೆ. ಭವರೋಗವೆಂಬ ತಿಮಿರ ತಿಳಿಯದನ್ನಕ್ಕ ಕೂಡಲ ಸಂಗಯ್ಯನೆತ್ತ ನೀನೆತ್ತ ಮರುಳೆ. ಭವರೋಗವೆಂಬ ತಿಮಿರ, ಭವರೋಗ ಅಂತಂದ್ರೆ ಈ ಒಂದು ಬಂಧನ, ನಾವೀಗೇನು ಒಳಗಾಗಿದೀವಲ್ಲ ನಮ್ಮ ಜೀವನ ಚಕ್ರದಲ್ಲಿ ಇಲ್ಲಿ ಎಲ್ಲ ಬಿದ್ದು ಒದ್ದಾಡ್ತಾ ಇದೀವಲ್ಲ, ಇದಕ್ಕೆ ಭವರೋಗ ಅಂತ ಕರೀತಾ ಇದ್ದಾರೆ. ಆಸೆ, ಆಮಿಷ ಇವೆಲ್ಲ ಏನಿದೆ ಇದೇ ಭವರೋಗ. ಈ ಭವರೋಗದ ಒಂದು ಚಕ್ರ ನಮಗೆ ತಿಳಿಲಿಲ್ಲ ಅಂದ್ರೆ, ಇದರ ಸುಳಿವು ನಮಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ನೀನು ಶಿವನನ್ನ ಕಾಣ್ಲಿಕ್ಕೆ ಆಗೋದಿಲ್ಲ, ನೀನು ಹಿಡಿದ ಕ್ರಿಯೆಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮೊಟ್ಟ ಮೊದಲಿಗೆ ಈ ಒಂದು ಅವಗುಣಗಳನ್ನು, ನಮ್ಮಲ್ಲಿರ್ತಕ್ಕಂಥ ಅವಗುಣಗಳಿಂದ ನಾವು ದೂರ ಆಗಬೇಕು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶ. ಇನ್ನ ಎರಡನೇ ವಚನ, ನೂರ ಮೂವತ್ತೆರಡನೇ ವಚನ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ, ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಯಾವಾಗ ಒಂದು ಸಿರಿತನ ಬರುತ್ತೆ ಮತ್ತೆ ಬಡತನ ಬಂದಾಗ ನಮ್ಮ ಬಿಹೇವಿಯರ್ಸ್ ಯಾವ ರೀತಿ ಇರುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ಇರಬೇಕು ಮೂಲದಲ್ಲಿ. ಹಾವು ತಿಂದವರ ನುಡಿಸಬಹುದು. ಯಾರಾದ್ರೂ ಒಬ್ಬ ಹಾವು ತಿಂದಾನೆ ಅಂತಂದ್ರೆ, ಹಾವು ತಿಂದವರ ಅಂತಂದ್ರೆ ಹಾವನ್ನೇ ತಿಂದಿರ್ತಾರೆ ಅಂತಲ್ಲ, ಹಾವು ಕುಟುಕಿದವರ ಅಂತ ಅಂದ್ರೆ ವಿಷ, ಅವನು ವಿಷ ಏರಿರುತ್ತೆ ಅವನ ಮನೆ ಇದ್ರ ಮೈಯಲ್ಲಿ. ಹಾವು ತಿನ್ನುವುದು ಅಂದ್ರೆ ಆ ರೀತಿ ಹಾವು ಕಚ್ಚಿಬಿಟ್ಟು ವಿಷ ಏರ್ತಾ ಇರುತ್ತೆ, ಅಂತವನ್ನು ಕೂಡ ಮಾತಾಡಿಸ್ಬೋದಂತೆ. ವಿಷ ಏರ್ತಾ ಇರ್ತಕ್ಕಂಥವನು ಮೈಯಲ್ಲಿ ಸಾವಾಗ್ಲೂ ಯಾವಾಗ್ಲೂ ಸಾಯ್ತಾನೆ ಅಂತ ಅನ್ನೋ ವ್ಯಕ್ತಿ ಕೂಡ ಮಾತಾಡಿಸ್ಬೋದು. ಗರ ಹೊಡೆದವರ ನುಡಿಸಬಹುದು. ಗರ ಹೊಡೆದವರ ಅಂತಂದ್ರೆ ಈ ದೆವ್ವ ಹಿಡಿಯೋದು ಅಂತ ಹಿಂದೆ ಒಂದು ಸಂಪ್ರದಾಯದಲ್ಲಿ ಏನ್ ಬಂದಿದೆ ಹಿಂದಿನ ವಿಚಾರ, ಆ ವಿಚಾರಗಳನ್ನ ತಗೊಳ್ತಾ ಇದ್ದಾರೆ. ಆ ಅದರಿಂದ ದೆವ್ವ ಭೂತ ಪಿಶಾಚಿ ಹಿಡ್ದಂತವ್ರನ್ನು ಕೂಡ ಮಾತಾಡಿಸಬಹುದು. ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ ಅಂದ್ರೆ ಸಿರಿಯ ಸಿರಿಗರ, ಈ ಸಿರಿ ಸಂಪತ್ತು ಐಶ್ವರ್ಯ ಅಂತಕ್ಕಂಥದ್ದು ಇದೆಯಲ್ಲ, ಇದು ಯಾವರಿಗೆ ಮೆಟ್ಕೊಂಡಿರುತ್ತೆ ಅಥವಾ ಅಂಟ್ಕೊಂಡಿರುತ್ತೆ ಅವರನ್ನ ನುಡಿಸ್ಲಿಕ್ಕೆ ಆಗೋದಿಲ್ಲ. ಅವ್ರಿಗೆ ಬಂದಿರತಕ್ಕಂಥ ದರ್ಪ, ಅಹಂಕಾರ ಇವುಗಳು ಅಂಥವ್ರಿಂಥವ್ರಿಗೆ ನುಡಿಸ್ಲಿಕ್ಕೆ ಆಗೋದಿಲ್ಲ ನೋಡಯ್ಯ ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಅವ್ರನ್ನ ಯಾವಾಗ ನುಡಿಸ್ಬೋದಂತೆ ಅಂದ್ರೆ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರು ನೋಡಯ್ಯ. ಅವರಿಗೆ ಯಾವಾಗ ಬಡತನ ಬರುತ್ತೆ ಅವಾಗ ಅವರು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲದಿದ್ರೆ ಅವರ ಅಹಂಕಾರದ ಒಂದು ಮದ ಇಳಿಯೋದಿಲ್ಲ, ಸಿರಿವಂತಿಕೆಯ ಮದ ಇಳಿಯೋದಿಲ್ಲ ಅಂತಕ್ಕಂಥದ್ದು. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಜ್ಞಾನಪೂರ್ವಕವಾಗಿ ನಮ್ಮಲ್ಲಿ ಅರ್ಥ ಇದ್ರೂ ಕೂಡ, ಅಂದ್ರೆ ಅರ್ಥ ಅಂದ್ರೆ ಸಿರಿವಂತಿಕೆ ಇದ್ರೂ ಕೂಡ ನಾವು ಯಾವ ರೀತಿ ಇರ್ಬೇಕು ಅಂದ್ರೆ ಅದರಿಂದ ನಿರಾಳವಾಗಿರ್ಬೇಕು. ಅದನ್ನ ಮೈಗೆ ಅಂಟಿಸ್ಕೊಳ್ಳದೆ, ತಲೆಗೆ ಮೈ ಸಿರಿವಂತಿಕೆ ಇರಬೇಕು, ಆದ್ರೆ ಅದು ತಲೆಗೆ ಹತ್ತಿರಬಾರ್ದು ಅಂತ. ತಲೆಗೆ ಹತ್ತು ಬಿಟ್ರೆ ಸಿರಿವಂತಿಕೆ, ಅಥವಾ ಅಧಿಕಾರ ಇರ್ಬೇಕು, ರೂಪ ಇರ್ಬೇಕು, ಎಲ್ಲದೂ ಇರ್ಬೇಕು, ಆದ್ರೆ ಅದು ನಮ್ಮ ತಲೆಗೆ ಹತ್ತಿರಬಾರ್ದು ಅಂತಕ್ಕಂಥದ್ದು. ಅಂದ್ರೆ ಅಹಂಕಾರ ರೂಪದಲ್ಲಿ ಅದು ಮೈದಾಡಬಾರ್ದು ಅಂತ. ಇದೇ ಜ್ಞಾನಯುಕ್ತವಾಗಿ ನಾವು ಅಳವಡಿಸ್ಕೊಳ್ಬೇಕಾಗಿರುವಂಥದ್ದು. ಮುಂದೆ ನೂರ ಮೂವತ್ತ್ ಮೂರನೇ ವಚನ, ಅರೆಭಕ್ತರಾದವರ ನೆರೆಬೇಡ ಹೊರೆಬೇಡ, ದಾರಿ ಸಂಗಡ ಬೇಡ, ದೂರ ಆ ನುಡಿಯಲು ಬೇಡ, ಕೂಡಲ ಸಂಗನ ಶರಣರಲ್ಲಿ ಅಚ್ಚ ಲಿಂಗೈಕ್ಯಂಗೆ ತೊತ್ತಾಗಿಹುದಯ್ಯ ಅಂತ ಹೇಳ್ತಾ ಇದ್ದಾರೆ. ಯಾರ್ ಸಂಘ ಮಾಡ್ಬೇಕು, ಯಾರ್ ಸಂಘ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ ನಮ್ಮ ನಡವಳಿಕೆ ಯಾವ ರೀತಿ ಇರ್ಬೇಕು ಅಂತ. ಅಂತ ನಡವಳಿಕೆಗಳು ನಮ್ಮಲ್ಲಿ ಅಳವಡಬೇಕು ಅಂದ್ರೆ ಯಾರ ಜೊತೆ ಇರ್ಬೇಕು? ನಾವು ಅಹಂಕಾರಿಗಳ ಜೊತೆ ಇದ್ರೆ ನಾವು ಅಹಂಕಾರಿಗಳಾಗ್ತೀವಿ. ಹಾಗಾಗಿ ನಿರಹಂಕಾರಿಗಳ ಜೊತೆ, ಜ್ಞಾನಿಗಳ ಜೊತೆ ಇರ್ಬೇಕು. ಅದಕ್ಕೆ ಹೇಳ್ತಾರೆ ಅರೆಭಕ್ತರಾದವರ ನೆರೆಬೇಡ ಹೊರೆಬೇಡ ಅಂತ ಹೇಳ್ತಾರೆ. ಅರ್ಧಂಬರ್ಧ ತಿಳ್ಕೊಂಡಿರ್ತಾರಲ್ಲ ಅಂತವ್ರ ಸಹವಾಸ ಮಾಡಬೇಡ. ಅರೆಭಕ್ತರಾದವರ ನೆರೆಬೇಡ ಹೊರೆಬೇಡ, ಅವ್ರ ನೆರೆ ಅಂತಂದ್ರೆ ಅವ್ರ ಜೊತೆಗಿರ್ತಕ್ಕಂಥದ್ದು, ಹೊರೆಬೇಡ ಅವ್ರ ಜೊತೆ ಹೆಚ್ಚಿನ ಒಡನಾಟಗಳನ್ನ ಇಟ್ಕೊಳ್ತಕ್ಕಂಥದ್ದು, ಅವರ ಸಹವಾಸವನ್ನ ಮಾಡಬೇಡ. ಯಾಕೆ ಅಂತಂದ್ರೆ ನಾವು ಅಂತ ಒಂದು ಅಹಂಕಾರದ ಸ್ಥಿತಿ, ನಾವು ಅಂತ ಒಂದು ಅರೆಭಕ್ತಿ ಸ್ಥಿತಿಯನ್ನ ಹೊಂದುವಂತ ಪರಿಸ್ಥಿತಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅವರ ದಾರಿ ಸಂಗಡ ಬೇಡ, ದೂರ ನುಡಿಯಲು ಬೇಡ, ದೂರ ಇದ್ದು ಬಿಡು ಅವರಿಂದ, ಅವ್ರ ಜೊತೆಗೆ ನುಡಿಯೋದಕ್ಕೂ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ಮತ್ತೆ ಬಸವಣ್ಣವ್ರು ಇವನಾರವ ಇವನಾರವ ಅಂತ ಇಂಥ ವಚನ ಬರ್ತಿದ್ದಂಗೆ ಕೆಲವರು ಆ ಪ್ರಶ್ನೆಯನ್ನ ಎತ್ತುತ್ತಾರೆ. ಬಸವಣ್ಣವ್ರು ಮತ್ತೆ ಇವನಾರವ ಇವನಾರವ ಅಂತ ಹೇಳಿದಾರಲ್ಲ, ಇಂಥವರಿಂದ ದೂರ ಇರು ಅಂತ ಹೇಳಿದಾರಲ್ಲ ಹೇಗೆ ಅಂತೇಳಿ. ಆ ವಚನದ ಭಾವಾರ್ಥ ಬೇರೆ, ಈ ವಚನದ ಭಾವಾರ್ಥ ಬೇರೆ, ಎರಡನ್ನು ಸಮೀಕರಿಸ್ಬಿಟ್ರೆ ಅರ್ಥಗಳು ತಪ್ಪಾಗ್ತವೆ. ಹಾಗಾಗಿ ವಚನಗಳು ಕೆಲವೊಂದು ಸಾಂದರ್ಭಿಕ ವಚನಗಳಿರ್ತವೆ, ಇನ್ನ ಕೆಲವೊಂದು ತಾತ್ವಿಕ ವಚನಗಳಿರ್ತವೆ, ಬೇರೆ ಬೇರೆ ರೀತಿಯ ವಚನಗಳಿರ್ತವೆ. ಅವನ್ನ ಆ ಕಾಂಟೆಕ್ಸ್ಟ್ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾವುದೋ ವಚನ ಎಲ್ಲಿ ತಂದು ಎಲ್ಲೋ ಅರ್ಥ ಮಾಡ್ಕೊಂಡ್ರೆ ಬೇರೆ ಇನ್ನೇನೋ ಅರ್ಥ ಆಗುತ್ತೆ, ಇದು ವಚನಕ್ಕೆ ಅಪಾರ್ಥ ಆಗುತ್ತೆ. ಹಾಗಾಗಿ ಈ ವಚನ ಅಜ್ಞಾನಿಗಳ ಸಂಘವನ್ನ ಮಾಡಿದ್ರೆ ನಾವು ಅಜ್ಞಾನಿಗಳಾಗ ಸಾಧ್ಯತೆ ಇರುತ್ತೆ, ಸುಜ್ಞಾನಿಗಳ ಸಂಘದಲ್ಲಿದ್ರೆ ನೀವು ಸೇಫ್ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಸಾಧಕ ಜೀವಿಗಳಿಗೆ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ, ಸಂಘವೆರಡುಂಟು ಒಂದ ಹಿಡಿ ಒಂದ ಬಿಡು, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣರ. ಅಂದ್ರೆ ಸಾರ ಸಜ್ಜನರ ಸಂಘ ಯಾರ, ಇದು ಹಿಂದಿನ ವಚನದ ಮುಂದುವರಿದ ಭಾಗ ಇದು ಅಷ್ಟೇನೆ. ಸ ಸಾರ ಅಂದ್ರೆ ಹತ್ರದಲ್ಲಿರಿ ಸಜ್ಜನರ ಸಂಘ, ಅಲ್ಲಿ ಯಾರ ಸಂಘ ಮಾಡಬೇಡಿ ಅಂತ ಹೇಳಿದ್ರು, ದುರ್ಜನರ ಸಂಘ ಮಾಡಬೇಡಿ, ಅರೆಭಕ್ತರಾದವ್ರ ಸಂಘ ಮಾಡಬೇಡಿ ಅಂತ ಹೇಳಿದ್ರು. ಇಲ್ಲಿ ಯಾರ ಜೊತೆ ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ, ಸಜ್ಜನರ ಸಂಘ ಜೊತೆ ಇರಿ, ಲೇಸು ಕಂಡಯ್ಯ. ದೂರ ದುರ್ಜನರ ಸಂಘ ಭಂಗವಯ್ಯ, ದುರ್ಜನರ ಸಂಘ ಭಂಗ, ಅವ್ರ ಜೊತೆ ಸೇರ್ಬೇಡಿ ಅಂತ ಹೇಳ್ತಾರೆ, ಅವ್ರ ಜೊತೆ ಮಾತು ಕೂಡ ಆಡ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಸಂಘವೆರಡುಂಟು ಒಂದ ಹಿಡಿ ಒಂದ ಬಿಡು, ಎರಡು ಸಂಘ ಇದೆ, ಒಂದು ದುರ್ಜನರ ಸಂಘ, ಒಂದೊಂದು ಸಜ್ಜನರ ಸಂಘ, ಒಂದ ಹಿಡಿ ಒಂದ ಬಿಡು ಅಂದ್ರೆ ಸಜ್ಜನರ ಸಂಘವನ್ನ ಹಿಡಿ, ದುರ್ಜನರ ಸಂಘವನ್ನ ಬಿಡು, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣರ.
ಅನುಭಾವಿಗಳ, ಜ್ಞಾನಿಗಳ ಒಡನಾಟದಲ್ಲಿ ಇರಿ. ಇದ್ರೆ ನೀವು ಸಾಧಕ, ನಿಮ್ಮ ಸಾಧನೆ ಒಂದು ಯಶಸ್ವಿಯಾಗಿ ನೆರವೇರುತ್ತೆ. ನೀವು ಅಂದ್ಕೊಂಡ್ತಕ್ಕಂಥ, ನೀವು ಸಾಗಬೇಕಾದಂಥ ಪಥ ಸಲೀಸಾಗುತ್ತೆ ಅಂತಕ್ಕಂಥದ್ದು. ಇನ್ನ ನೂರ ಮೂವತ್ತೈದನೇ vachana, ಹೊಲೆಯ ಹೊಲಬಿಗನಾದಡೆ ಅವನ ಹೊರೆಯಲ್ಲಿಪ್ಪದು ಲೇಸು ಕಂಡಯ್ಯ, ಹೊಲೆ ಹೊಲಬುಗೆಡದೆ ಲಿಂಗ ಶರಣೆನ್ನಿರಯ್ಯ, ಹೊಲಬುಗೆಡಬೇಡ ಶಿವ ಶರಣೆನ್ನಿರಯ್ಯ, ನಮ್ಮ ಕೂಡಲ ಸಂಗನ ಮಹಾಮನೆಯಲು ಮಾದಾರ ಚೆನ್ನಯ್ಯ ಹೊಲಬಿಗನಯ್ಯ. ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಹೊಲೆಯ ಹೊಲಬಿಗನಾದಡೆ ಅಂದ್ರೆ ಹುಟ್ಟಿನಿಂದ ಆತ ಯಾವುದೇ ಜಾತಿ ಇರ್ಲಿ, ಯಾವುದೇ ಕಾಯಕವನ್ನ ಮಾಡ್ತಾ ಇರ್ಲಿ, ಆತ ಹೊಲಬಿಗ ಅಂತಂದ್ರೆ, ಹೊಲಬಿಗ ಅಂದ್ರೆ ದಾರಿಯಲ್ಲಿ, ಸರಿಯಾದ ದಾರಿಯಲ್ಲಿ ನಡೆಯುವವನಿಗೆ ಹೊಲಬಿಗ ಅಂತ ಕರೀತಾರೆ. ಹೊಲಬು ಅಂದ್ರೆ ದಾರಿ ಅಂತ. ಸರಿಯಾದ ದಾರಿಯಲ್ಲಿ ನಡೆದ್ರೆ ಆತನಿಗೆ ಹೊಲಬಿಗ ಅಂತ ಕರೀತಾರೆ. ಹುಟ್ಟಿನಿಂದ ಒಬ್ಬ ವ್ಯಕ್ತಿ ಯಾರೇ ಆಗಿರ್ಲಿ, ಆತನ ಕಾಯಕಗಳೇನೇ ಆಗಿರ್ಲಿ, ಆತ ಸತ್ಪಥದಲ್ಲಿ ಸದಾಚಾರದಲ್ಲಿ ಸದ್ಭಕ್ತಿಯುಳ್ಳವನಾಗಿ ನಡೀತಾ ಇದ್ದಾನೆ ಅಂತಂದ್ರೆ ಅವನ ಹೊರೆಯಲ್ಲಿಪ್ಪದು ಲೇಸು ಕಂಡಯ್ಯ, ಅವನ ಜೊತೆ ಇರ್ಬೇಕು ನೀವು ಅಂತ ಹೇಳ್ತಾ ಇದ್ದಾರೆ. ಅವನು ಯಾರೇ ಆಗಿರ್ಲಿ ಅವನ ಜೊತೆ ಇರ್ಬೇಕು. ಹೊಲಬಿಗನಾದಡೆ ಸದ್ಭಕ್ತ ಸದಾಚಾರಿ ಸದ್ ಅನುಭಾವಿಗಳ ಜೊತೆ ಇರ್ಬೇಕು, ಅವನ ಕಸುಬು ಯಾವ್ದಾರಾಗಿರ್ಲಿ. ಹೊಲಬುಗೆಡದೆ ಲಿಂಗ ಶರಣೆನ್ನಿರಯ್ಯ, ಹೊಲಬುಗೆಡದೆ ಅಂದ್ರೆ ದಾರಿಯನ್ನ ಬಿಡದೆ, ಅನ್ಯ ದಾರಿಯಲ್ಲಿ ಹೋಗದೆ, ಕೆಟ್ಟ ದಾರಿಯಲ್ಲಿ ನಡೆಯದೆ ಲಿಂಗ ಶರಣೆನ್ನಿರಯ್ಯ, ಲಿಂಗಕ್ಕೆ ಶರಣಾಗಿ ಅಂತ ಹೇಳ್ತಾರೆ. ಹೊಲಬುಗೆಡ ಲಿಂಗ ಶರಣೆನ್ನಿರಯ್ಯ ಅಂತಂದ್ರೆ ನೀವು ಸತ್ಪಥದಲ್ಲಿ ನಡೆಯಿರಿ ಅಂತ ಅರ್ಥ. ಲಿಂಗ ಅಂತಂದ್ರೆ ನಡೆಯುವುದು ಅಂತ, ಸತ್ಪಥದಲ್ಲಿ ನಡೆಯುವುದೇ ಲಿಂಗ. ಹಂಗಾಗಿ ಲಿಂಗ ಶರಣೆನ್ನಿರಯ್ಯ. ಹೊಲಬುಗೆಡಬೇಡ ಶಿವ ಶರಣೆನ್ನಿರಯ್ಯ, ಮತ್ತೆ ದಾರಿಯನ್ನ ಬಿಡಬೇಡ, ಸತ್ಪಥವನ್ನ ಬಿಡಬೇಡ, ಶಿವ ಶರಣೆನ್ನಿರಯ್ಯ, ಶಿವಭಾವದಲ್ಲಿ ನಡೆಯಿರಿ. ಅದೇ ಲಿಂಗಭಾವ, ಶಿವಭಾವ, ಅದನ್ನೇ ವಿಭಿನ್ನವಾಗಿ ಹೇಳಿದ್ದಾರೆ. ನಮ್ಮ ಕೂಡಲ ಸಂಗನ ಮಹಾಮನೆಯಲು ಮಾದಾರ ಚೆನ್ನಯ್ಯ ಹೊಲಬಿಗನಯ್ಯ. ಯಾರು ಹೊಲಬಿಗ ನಿಜವಾಗ್ಲು ಅಂತಂದ್ರೆ ಮಾದಾರ ಚೆನ್ನಯ್ಯ ಹೊಲಬಿಗನಯ್ಯ ಅಂತ ಹೇಳ್ತಾರೆ. ಈ ಕೂಡಲ ಸಂಗಯ್ಯನ ಮಹಾಮನೆಯಲು ಅಂತ ಹೇಳ್ತಾರೆ. ಯಾವುದು ಕೂಡಲ ಸಂಗಯ್ಯನ ಮಹಾಮನೆ? ಇಡೀ ಜಗತ್ತು, ಇಡೀ ಜಗತ್ತು ಕೂಡಲ ಸಂಗನ ಮಹಾಮನೆ. ಈ ಮಹಾಮನೆಯಲ್ಲಿ ಯಾರು ಹೊಲಬಿಗ ಅಂತ ಹೇಳ್ತಾ ಇದ್ದಾರೆ? ಮಾದಾರ ಚೆನ್ನಯ್ಯನ ಕುರಿತು ಹೇಳ್ತಾ ಇದ್ದಾರೆ. ಮಾದಾರ ಚೆನ್ನಯ್ಯ ನಿಜವಾದ ಸಾಧಕ ಜೀವಿ, ಅವನು ಅನುಭಾವಿ. ಅವರನ್ನ ಕುರಿತು ಬಸವಣ್ಣನವರು ಈ ಹೊಗಳಿಕೆ ಒಂದು ಒಂದು ವಚನವನ್ನ ಹೇಳ್ತಾ ಇದ್ದಾರೆ. ಅಂಥವರ ಸಂಘವನ್ನ ಮಾಡಿ, ಮಾದಾರ ಚೆನ್ನಯ್ಯ ಶರಣರಂತ ಸಂಘವನ್ನ ಮಾಡಿ, ಇನ್ನ ದುರ್ಜನರ ಸಂಘವನ್ನ ಮಾಡಬೇಡಿ ಅಂತ ಈ ವಚನದಲ್ಲಿ ತಮ್ಮ ಸ್ಪಷ್ಟವಾದ ಸಂದೇಶವನ್ನ ಗುರು ಬಸವಣ್ಣನವರು ನೀಡ್ತಾ ಇದ್ದಾರೆ ಅಂತ ಭಾವಿಸ್ತಾ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲಿ ಹಂಚಿಕೊಳ್ಳಿ ಅಂತ ಕೇಳ್ಕೊಳ್ತಾ ಇಂದಿನ ಚಿಂತನೆಗೆ ಮಂಗಳ ಹಾಡ್ತೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣ.